ಇವತ್ತು ತರೀಕೆರೆ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ಸುರೇಶ್ ಅವರು ನಮ್ಮ ಜೊತೆಲಿದ್ದಾರೆ. ಸರ್, ಇವತ್ತು 5ನೇ ದಿವಸ padayatre ಎಲ್ಲ ಕೈಗೊಂಡಿದ್ದೀರಾ, ಏನ್ ಅನ್ಸಿದೆ ಸರ್ ಈಗ ತಮಗೆ?
ಇವತ್ತು 5ನೇ ದಿವಸದ padayatre ಬೆಂಗಳೂರಿಂದ ಇವತ್ತು ಮಂಡ್ಯಕ್ಕೆ ಬಂದಿದ್ದೀವಿ. ಎಲ್ಲ ಕಡೆನೂ ಭಾಳ ಜನ, ಭಾಳ ಚೆನ್ನಾಗಾಗಿದೆ. ನಮಗನ್ಸುತ್ತೆ ಸಿದ್ದರಾಮಯ್ಯನವರು ಈ ಜನಸಾಗರವನ್ನು, ಜನಗಳನ್ನ ನೋಡಿದ ಮೇಲೆ, ಅವರು ಮಾಡಿದಂಥ ಹಗರಣ, ಮೂಡ ಸೈಟಿನ ಹಗರಣ ಇವೆಲ್ಲ ನೋಡಿದ ಮೇಲೆ ಅವ್ರು ತಕ್ಷಣ ರಾಜೀನಾಮೆ ಕೊಡೋದು ಒಳ್ಳೆಯದು. ಇದಕ್ಕೆ ಹೋರಾಟವನ್ನು ಮಾಡ್ತಾ ಇರ್ತಕ್ಕಂಥದ್ದಕ್ಕೆ ನಾವು ಮೈಸೂರವರೆಗೂ ಮೈಸೂರು ಚಲೋ ಮಾಡಿ padayatre ಯಶಸ್ವಿ ಮಾಡ್ತಾ ಇದ್ದೀವಿ.
ಸರ್, ಬಿಜೆಪಿ ಅಧಿಕಾರದಲ್ಲಿದ್ದಾಗ ಮೂಡ ಎಲ್ಲ ಸೈಟ್ ಹಂಚಿಕೆ ಆಗಿರೋದು, ಇದಕ್ಕೂ ನಮ್ಗೆ ಯಾವ ಸಂಬಂಧ ಇಲ್ಲ ಅಂತ ಹೇಳ್ತಾರೆ.
ಅದು ದಾಖಲೆಗಳನ್ನ ಕೊಡಬೇಕಲ್ಲ, ಅವ್ರು ಹೇಳ್ತಾ ಇದ್ದಾರೆ. ವಾಲ್ಮೀಕಿ ನಿಗಮದ ಹಗರಣಕ್ಕೂ ಅದೇ ರೀತಿ ಹೇಳಿದ್ದವರು, ಹಿಂದೆ ಬಿಜೆಪಿನೂ ಹಗರಣ ಮಾಡಿತ್ತು ಅಂತ ಹೇಳ್ತಾರೆ. ಅದಕ್ಕೆ ಅವರು ದಾಖಲೆ ಸಮೇತ ಕೊಡಬೇಕಾಗ್ತದೆ.
ಓಕೆ, ಒಟ್ಟಾರೆ ಯಶಸ್ವಿ ಆಗುತ್ತೆ ಸರ್ ಇದು, ರಾಜೀನಾಮೆ ಕೊಡ್ತಾರ ಅಂತ?
ಹಿಂದೆ ಈಗ ನೀವು ನೋಡ್ತಾ ಇದ್ದೀರಿ, ಈ padayatre ಯಶಸ್ವಿ ಆಗಿರೋದು ಜನಸಾಗರ ನೋಡಿ ಜನಗಳು ದಂಗೆ ಎದ್ದಿದ್ದಾರೆ. ಅವರು ತಕ್ಷಣ ರಾಜೀನಾಮೆ ಕೊಡೋದು ಒಳ್ಳೇದು.